ಈ ಜಗತ್ತಿನೊಳಗ ಪ್ರತಿಯೊಬ್ಬರ ಬಾಯಿಯೊಳಗೆ ಬರತಕ್ಕಂಥ ಒಂದೆರಡು ಪದಗಳು ಎಲ್ಲರ ಬಾಯಿಯೊಳಗೆ ಬರ್ತಾವ ಅವು. ಆ ಎರಡು ಪದಗಳು ಅವು ಯಾವುವು ಅಂತಂದ್ರೆ, ಒಂದು ಸಣ್ಣದು, ಇನ್ನೊಂದು ದೊಡ್ಡದು. ಇವೆರಡು ಪದ ನೋಡ್ರಿ. ಇವೆರಡು ಪದ ಇಡೀ ಜಗತ್ತನ್ನು ವ್ಯಾಪಿಸಿಬಿಟ್ಟಾವ. ಇವು ಇಡೀ ಜಗತ್ತನ್ನು ವ್ಯಾಪಿಸಿಬಿಟ್ಟಾವು. ಯಾರು ಬೇಕಾದವ್ರನ್ನ ಕೇಳ್ರಿ, ಒಬ್ಬಂತಾನ ನನ್ನಟ್ಟು ದೊಡ್ಡವ ಯಾರಿಲ್ಲ, ನನ್ನಟ್ಟು ದೊಡ್ಡವ ಯಾರಿಲ್ಲ ಅಂತ ಒಬ್ಬಂತಾನ. ಇನ್ನೊಬ್ಬಂತಾನ ನಾ ಭಾಳ ಸಣ್ಣವದನ್ರಿ, ಇನ್ನ ನಮ್ದು ಇನ್ನೂ ಭಾಳ ಸಣ್ಣದದ ರೀ ಕುಟುಂಬ, ನಮ್ಮ ಮನೆ ನಮ್ಮ ಹೊಲ ಭಾಳ ಸಣ್ಣದದ ರೀ. ಪ್ರತಿಯೊಬ್ಬರ ಬಾಯಿಯೊಳಗೆ ಈ ಎರಡು ಪದಗಳಿರ್ತಾವೆ ಎಲ್ಲ ಕ್ಷೇತ್ರದಲ್ಲಿ. ಒಬ್ಬ ದೊಡ್ಡ IAS ಅಧಿಕಾರಿ, ಡಿಸ್ಟಿಕ್ ಕಮಿಷನರ್, ಆ ಡಿಸ್ಟಿಕ್ ಕಮಿಷನರ್ನ ಆಫೀಸಿದೊಳಗೆ ಒಬ್ಬ ಕಸ ಹೊಡ್ಯಾವ ಇರ್ತಾನೆ. ಒಬ್ಬ ಆಫೀಸರ, ಒಬ್ಬ ಕಸ ಹೊಡ್ಯಾವ. ಕಸ ಹೊಡ್ಯಾವನ ಮಗನ ಲಗ್ನಿತ್ತು. ಅವ ಡಿಸ್ಟಿಕ್ ಕಮಿಷನರ್ಗೂ ಹೇಳಿದ, ನಮ್ಮ ಮಗನ ಲಗ್ನಕ್ಕೆ ಬರ್ಬೇಕು ನೋಡ್ರಿ ನೀವು. ಇವರ ಅಧಿಕಾರಿ, ದೊಡ್ಡ ಅಧಿಕಾರಿ, ಜಿಲ್ಲಾಧಿಕಾರಿ, PN ಲಗ್ನಕ್ಕೆ ಹೋಗುದ ಅಥವಾ ಕಸ ಹೊಡೆಯವನ ಲಗ್ನಕ್ಕೆ ಹೋಗುವುದು? ಮತ್ತೊಂದು ಸಾರಿ ವಿಚಾರ ಮಾಡಿದ, ಹೋಗಲಿಲ್ಲ ಅಂದ್ರೆ ಹರೆಗೆದ್ದವ ಕಸ ಹೊಡಿಲಿಲ್ಲ ಅಂದ್ರೆ ಎದ್ದ ಕೂಡಲೇ ಕಸ ಹೊಡೆಯವನ ಅವ ಮೊದಲು ಬರ್ತಾನೆ ನಮ್ಮ ಆಫೀಸಕ್ಕೆ. ನೋಡ್ರಿ ಜಗತ್ತು ಹೆಂಗದ. ಡಿಸ್ಟಿಕ್ ಕಮಿಷನರ್ ಆಫೀಸ್ ಅದ ಅಂದ್ರೂ ಫಸ್ಟ್ DC ಬರಂಗಿಲ್ಲ, ಕಸ ಹೊಡೆಯವನ ಬರ್ತಾನೆ. ದೊಡ್ಡವ್ರು ಯಾರು ಇಲ್ಲಿ, ಸಣ್ಣವ್ರು ಯಾರು, ಅವನ ಬರ್ಬೇಕು. ಅವೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಗೈತೆ, ಬರೋಬ್ಬರ ಆಗೈತೆ ಅಂದಿಂದ ಅವ DC ಬರ್ಬೇಕು. ನಾನು ಅವನ ಮಗನ ಮದುವೆಗೆ ಹೋಗಲಿಲ್ಲ ಅಂದ್ರೆ ನಾಳೆ ಹೆರಗೆದ್ದು ಬರ್ತಾನ, ಸ್ವಲ್ಪ ಕಡಿಮೆ ಇಡಪ್ಪ, ನಾಳೆ ಹೆರಗೆದ್ದು ಬರ್ತಾನ, ಕೇಳ್ತಾನ ನನ್ನ ಮದುವೆಗೆ ಯಾಕೆ ಬರಲಿಲ್ಲ ಅಂತ. ಹೋದ.
ಅವ್ರವ್ರ ಯೋಗ್ಯತೆಯೊಳಗೆ ಲಗ್ನ ಇರ್ತಾವ ನೋಡ್ರಿ. ಕಮಿಷನರನ್ ಲಗ್ನ ಅವನ ಲೆವೆಲ್ನ್ಯಾಗ ಅವ ಮೇಂಟೈನ್ ಮಾಡ್ತಾನೆ, ಕಸ ಹೊಡೆ ಅವನ ಲಗ್ನ ಅವನ ಲೆವೆಲ್ನ್ಯಾಗ. ಜಿಲ್ಲಾಧಿಕಾರಿ ಆಫೀಸದೊಳಗೆ ಇನ್ನುಳಿದ ಆಫೀಸದೊಳಗೆ ಎಷ್ಟು ಮಂದಿ ಕಸ ಹೊಡೆಯವ್ರಿದ್ರು ಒಟ್ರಿಗೂ ಹೇಳಿದ್ದವ, ಮತ್ತು ಅವ್ರಿಗೆ ಹೇಳ್ಬೇಕಲ್ರಿ ಅವ. ನೀವು ಪಕ್ಕಾ ತಿಳ್ಕೋರಿ, ಬಡೂರು ಲಗ್ನ ಮಾಡೋದಾದ್ರೆ ಓಡ್ಯಾಡಿ ಸಾವ್ಕಾರಗಳಿಗೆ ಹೇಳಿ ಬರ್ತಾವ. ಬಡವ್ರ ಲಗ್ನ ಇತ್ತಂದ್ರೆ, ಸಾವ್ಕಾರ ನಮ್ಮ ಲಗ್ನಕ್ಕೆ ಬರ್ಬೇಕು ನೋಡ್ರಿ ಅಪ್ಪ, ನೀವು ನಮ್ಮ ಲಗ್ನಕ್ಕೆ ಬಂದ್ರೆ ನಮ್ಮ ಲಗ್ನ ಚಂದ ಆಗ್ತದ್ರಿ ಅಪ್ಪ ಅಂತ ಸಾವ್ಕಾರಗಳಿಗೆ ಮನಿಗೆ ಬಡವ್ರು ಓಡ್ಯಾಡಿ ಹೋಗಿ ಹೇಳಿ ಬರ್ತಾವ. ಆದ್ರೆ ಸಾವ್ಕಾರಗಳು ಅವ್ರು ಯಾರಿಗೆ ಹೇಳ್ತಾರಂದ್ರೆ ದೊಡ್ಡ ದೊಡ್ಡ ಅವ್ರಿಗೆ, ದೊಡ್ಡ ದೊಡ್ಡ ಅವ್ರಿಗೆ, ದೊಡ್ಡ ದೊಡ್ಡ ಅವ್ರಿಗೆ ಅಟ್ಟ ಹೇಳ್ತಾರೆ ಅವ್ರು. ಅವ್ರು ಬಡವ್ರಿಗೆ ಹೇಳಂಗಿಲ್ಲ. ಆದ್ರೆ ಬಡವರು ಮೊದಲು ಹೋಗಿ ದೊಡ್ಡವ್ರು ಹೇಳ್ತಾರೆ, ದೊಡ್ಡವರಿಗೆ, ಸಾವ್ಕಾರಿಗೆ, ಅಧಿಕಾರಿಗಳಿಗೆ ಹೇಳ್ತಾರೆ. ಅವ ಕಸ ಹೊಡೆಯೋ ಮನುಷ್ಯ ಎಲ್ಲ ಕಸ ಹೊಡೆಯವ್ರಿಗೆ ಹೇಳಿದ್ದ. ಊದಾವ್ರ ಲಗ್ನದಾಗ ಎಲ್ಲರೂ ಊದಾವ್ರೆ, ಮತ್ತೆ ಅಲ್ಲೇನದ ಊದಾವ್ರ ಲಗ್ನದಾಗ ಎಲ್ಲರೂ ಅವರೇ. DC ಬಂದ, ಅಕ್ಷತ ಹಾಕಿದ, ಮಗನ ಕಸ ಹೊಡೆಯವನ ಲಗ್ನಕ್ಕೆ ಅಕ್ಷತ ಹಾಕಿದ. ಹಾಕಿ ಬಂದು ಕುಂತ ಅವನಿಗೆ ಊಟಕ್ಕೆ ವ್ಯವಸ್ಥೆ ಬೇರೆ ಮಾಡಿದ್ದ. ಒಂದಿಷ್ಟು ಊಟ ಮಾಡ್ಬೇಕಂತ ಅಧಿಕಾರಿಗಳು ಊಟ ಮಾಡಿದ್ರು. ಊಟ ಮಾಡುವಾಗ ಕಸ ಹೊಡೆಯವ್ ಕೈ ಮುಕ್ಕೊಂಡು ನಿತ್ತ. ಏನಂತಂದ್ರೆ, ಯಪ್ಪ ಸಾಹೇಬ್ರ ಊಟ ಬರೋಬ್ಬರಿ ಐತೆ ಇಲ್ಲೋ ಯಾಂಬಲ್ರಿಯಪ್ಪ, ನೀವು ಮತ್ತೆಲ್ಲ ದೊಡ್ಡ ಆಫೀಸರು ನೀವೆಲ್ಲ ಬೇರೆ ಉಣ್ಣವರು, ಮತ್ತು ನಮ್ಮದು ಹಿಂಗದ ರೀ ಹೆಂಗೆ ಅಂತಂದಾಗ, ಇಲ್ಲ ಎಲ್ಲ ಬರೋಬ್ಬರಿ ಅದಳಪ್ಪ, ಎಲ್ಲ ಲಗ್ನ ಅದು ಚಲೋ ಮಾಡಿದಂತಂದಾಗ ಇವನ್ ಬಾಯಿಲೆ ಮಾತೇನು ಬರ್ತದಂದ್ರೆ, ಇಲ್ರಿ ಅಪ್ಪ ನಮ್ಮದೇನು ಅಂಥದ್ದೇನಲ್ರಿ, ನೀವು ದೊಡ್ಡವ್ರಿ ಅಪ್ಪ, ನಾವು ಸಣ್ಣವ್ರಿ, ನೀವು ದೊಡ್ಡ ಅಧಿಕಾರಿಗಳು, ದೊಡ್ಡ ಆಫೀಸರ್ ನೀವು, ನಾವು ಸಣ್ಣ ಆಫೀಸರ್ ರೀ ಅಪ್ಪ, ಸಣ್ಣ ಮನುಷ್ಯ ರೀ ಅಪ್ಪ, ಕಸ ಹೊಡ್ಯಾವ ಅಂತ ಅವನ ಬಾಯಿಯೊಳಗೆ ಬರ್ತದೆ. ಅವನ ಬಾಯಿಯೊಳಗೆ ಯಾಕ್ರಿ, ನಿಮ್ಮ ಮನೆ ಓಪನಿಂಗ್ ಇರ್ತದೆ, ನೀವು ಕಟ್ಸಿದ ಮನೆ ಓಪನಿಂಗ್ ಯಾರ ಬಂದಿರ್ತಾರೆ, ಬಂದವರು ನೀವು ಫಸ್ಟಿಗೆ ಕೇಳ್ತೀರ ಅವ್ರನ್ನ, ಹೆಂಗಾಗ್ಯದ ಮಣಿ ನೀವು ಕೇಳಿಬಿಡ್ತೀರಿ. ನಿಮ್ಮ ಮನೆಗೆ ನಾವು ಊಟಕ್ಕೆ ಬಂದಿದ್ರೆ ಊಟ ಮಾಡ್ಕೋಂತ ಕೂತಾಗ ಹೆಣ್ಮಗಳ ಬಾಯಿಯೊಳಗೆ ಏನು ಬರ್ತಿರ್ತದಂದ್ರೆ, ಅಡಿಗೆ ಹೆಂಗಾಗೈತಿ, ಅಡಿಗೆ ಹೆಂಗಾಗೈತಿ, ಬರೋಬ್ಬರ ಆಗೈತಿಲ್ಲೋ ಬರೋಬ್ಬರ ಕೇಳ್ಬೇಕನ್ಸ್ ನಿಮ್ಗೆ ಒಟ್ಟ. ಮತ್ತು ನಾವು ನೀವು ಕೇಳೋಕ್ಕಿಂತ ಮೊದಲು ನಾವು ಅಂದು ಬಿಡ್ಬೇಕ್ರಿ, ಅಡಿಗೆ ಮಸ್ತ್ ಆಗ್ಯದ ನೋಡ್ರಿ ಅಂತ ಅಂದು ಬಿಡ್ಬೇಕು ನಾವು. ಅದು ಖಾರರಾಗಲಿ, ಹುಳಿಯರಾಗಲಿ, ಉಪ್ಪರಾಗಲಿ, ಸುಮ್ಮ ಅಂದು ಬಿಡೋದು ಹಂಗೆ. ಏನ್ರಿ ಅಡಿಗೆ ಮಸ್ತ್ ಆಗ್ಯದ ನೋಡ್ರಿ ಅಂತ ಅಂದು ಬಿಡೋದು, ಖುಷಿ ಆಗ್ತದ ಪಾಪ ಹೆಣ್ಮಗಳಿಗೆ. ಮತ್ತು ನೀವೆಲ್ಲ 2-3 ತಾಸು ಮಾಡಿ ಪದ್ಧತಿ ತಂದು ನಮ್ಮ ಮುಂದೆ ಇಟ್ಟಿರ್ತೀರಿ. ನಿನ್ನೆ ಯಾರೋ ಮನೆಗೆ ಊಟಕ್ಕೆ ಹೋಗಿದ್ವಿ ನೋಡ್ರಿ ನಾವು, ಭಾಳ ಚಲೋ ಮಾಡಿದ್ರು ಪ್ರಸಾದ ವ್ಯವಸ್ಥೆ.
ನಿಮ್ಮ ಮನೆಗೆ ನಾವು ಊಟಕ್ಕೆ ಬಂದಾಗ ನೀವು ಕೇಳೋಕ್ಕಿಂತ ಮೊದಲು ನಾವು ಹೇಳಿಬಿಡ್ಬೇಕ್ರಿ, ಮಸ್ತಾಗ್ಯದ ನೋಡ್ರಿ ಪಲ್ಯ ಅಂದ್ಬಿಡೋದು. ನಾವು ಹೊರಗೆ ಹೋಗಿ ಹಾ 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 ಅಂತ ಉಸಿರಾಡಿಸುವಲ್ಲಾಗತ್ತೆ ಖಾರ ಹೆಚ್ಚಾಗಿ. ಮತ್ತು ನೀವೆಲ್ಲ ತಾಸು ತಕ ಅಡುಗೆ ಮಾಡಿ ನಮಗೆ ನೀಡಿರ್ತೀರಿ. ಊಟ ಮಾಡುವಾಗ ಸಾರು ಹಿಂಗ್ಯಾಕ್ರಿ, ಇದು ಪಲ್ಯ ಕುದ್ದಿಲ್ಲ ನೋಡ್ರಿ ಅಂದ್ರೆ ನೀವು ಇನ್ನೊಮ್ಮೆ ನಮ್ಮನ್ನು ಊಟಕ್ಕೆ ಕರೆಯಂಗಿಲ್ಲ. ಸ್ವಾಮಿನ ಕರಿಬೇಡ ಮೊದಲು ಮತ್ತೆ, ಹೌದಿಲ್ಲ? ಎಲ್ಲರನ್ನೂ ಕರಿ ಕರೆ, ಆ ಸ್ವಾಮಿನ ಮಾತ್ರ ಕರಿಬೇಡ ಅಂತ ನೀವು ಹೇಳಿಬಿಡ್ತೀರಿ. ಹಾಗೆ ಅನ್ನಂಗಿಲ್ಲ, ನಾವು ಹಂಗೆ ಅನ್ನಂಗಿಲ್ಲ. ಅದರ ಪದ್ಧತಿ ಏನಂತಂದ್ರೆ, ಹೆಣ್ಣು ಮಕ್ಕಳಿಗೆ ಯಾಕೆ ಹಂಗಂತಾನಂದ್ರೆ, ನಾ ಮಾಡಿದ ಅಡಿಗೆ ಅಪ್ಪ ಅವ್ರಿಗೆ ಬರೋಬರಿ ಅನ್ಸೈತೋ ಇಲ್ಲೋ, ಅವ್ರ ಖಾರ ತಿಂತಿದ್ರೋ ಇಲ್ಲೋ, ನಾ ಹೆಚ್ಚು ಹಾಕಿನೋ ಕಡಿಮೆ ಹಾಕಿನೋ ಅಂತಕ್ಕಂಥ ಭಾವನೆ. ನೀವು ಮನಿ ಕಟ್ಟಿಸಿದಾಗ ಯಾರಾದರೂ ಬಂದಿದ್ರು ಅಂತಂದ್ರೆ ನೀವು ಅಂತೀರಿ ಏನಂತಂದ್ರೆ, ಹೆಂಗಾಗ್ಯದ ರೀ ಮಣಿ ಅಂತ, ಏ ಭಾರಿ ಆಗ್ಯದ ನೋಡ್ರಿ ಮಣಿ, ಮಸ್ತ್ ಕಟ್ಟಿರಿ ನೋಡ್ರಿ ಮಣಿ ಅಂತ ಅವ್ರು ಅಂದಾಗ ನೀವೇನಂತೀರಿ, ಏನ್ರಿ ನಿಮ್ಮ ಮನಿಗತೆ ಆಕತ್ತೇನ್ರಿ ನಮ್ಮದು, ನಿಮ್ಮದು ಭಾಳ ದೊಡ್ಡ ಮಣಿ ರೀ, ನಮ್ಮದು ಸಣ್ಣ ಮಣಿ ರೀ. ನೋಡ್ರಿ, ಪ್ರತಿಯೊಂದರೊಳಗೂ ಸಣ್ಣದು ದೊಡ್ಡದು. ಆದರೆ ನಿಜವಾಗಿ ನಾವು ವಿಚಾರ ಮಾಡಕ್ಕೆ ನಿಂತ್ರೆ ಇಲ್ಲಿ ಯಾವುದು ಸಣ್ಣದು ಯಾವುದು ದೊಡ್ಡದು, ಇಲ್ಲಿ ಯಾರು ಸಣ್ಣವರು ಯಾರು ದೊಡ್ಡವರು? ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೇನೆ, ನಮ್ಮ ಮುತ್ಯ ದೊಡ್ಡವ ಮೊಮ್ಮಗ ದೊಡ್ಡವ, ಯಾರು ದೊಡ್ಡವ್ರಿ? ನೀವಂತೀರಿ ಮುತ್ಯ ದೊಡ್ಡವಲ್ರಿ, ಮೀಶ್ ಬೆಳ್ಳಗಾಗ್ಯಾವ, ಹಲ್ಲೆಲ್ಲ ಹೋಗ್ಯಾವ, ಕಣ್ಣು ಕಾಣುವಲ್ಲು, ಬಡಿಗೆ ಕೈಯಾಗ ಬಂದದ, ಮುತ್ಯ ದೊಡ್ಡವ ಅಲ್ರಿ. ಬರೋಬರಿ, ನಿಮ್ಮ ದೃಷ್ಟಿಯೊಳಗೆ ಮುತ್ಯ ದೊಡ್ಡವ. ನಾ ಅಂತೀನಿ, ಈಗ ಮುತ್ಯಾಗ ಎಷ್ಟು ವಯಸ್ಸಾಗ್ಯಾವ್ರಿ? ಮುತ್ಯ ಆಗ್ಬೇಕಾದ್ರೆ ಎಷ್ಟು ವಯಸ್ಸಾಗ್ಬೇಕ್ರಿ ಅಂದಾಜು? ಒಂದು 70 ವಯಸ್ಸಾಗ್ಬೇಕಲ್ಲ. ಒಂದು 70 ವರ್ಷ ಆದ್ರೆ ಮುತ್ಯ ಅನ್ಬೇಕು ಅವನಿಗೆ. 20 ವರ್ಷದವಾಗ ಮುತ್ಯ ಅಂದಾರ ಅಲ್ಲ, ಅಂಕಲ್ ಅನ್ಗುಡುದಿಲ್ಲ ಅವ. ಮುತ್ಯ ಅವತಡಿಗೆ ದೂರ ಇಲ್ಲ, ಅಂಕಲ್ ಅನ್ಗುಡುದಿಲ್ಲ ಅವ. ಯಾಕೋ ಅಂಕಲ್ನಾಗ ತರತ್ತ ಮತ್ತೆ ಮೀಸಿಗಟ್ಟ ಕರ್ರ ಹಚ್ಕೊಂಡು ದಾಡಿಗಟ್ಟ ಕರ್ರ ಹಚ್ಕೊಂಡು ನಮಗಿನ್ನ ವಯಸ್ಸು ಆಗಿಲ್ಲ ಅನ್ನೋರ್ಗತೆ ಬರ್ತೀವಿ ನಾವು. ಮುತ್ಯಾಗ 70 ವರ್ಷ ಆಗ್ಯಾವ, ಒಂದು 100 ವರ್ಷ ಬದುಕತಾನ ಮುತ್ಯ ಅಂದ್ರೆ ಇನ್ ಎಷ್ಟು ಉಳ್ದಾವ್ರಿ ಅವಂಗ? 30 ಉಳ್ದಾವ ಅವನು. ಮುತ್ಯಾನು 30 ಉಳ್ದಾವ. ಮೊಮ್ಮಗಗೆ ಎಷ್ಟು ವರ್ಷ ಆಗ್ಯಾವ ಅಂದ್ರೆ 10 ವರ್ಷ ಆಗ್ಯಾವ ಅವಂಗ, 10 ವರ್ಷ ಆಗ್ಯಾವ. ಅವ ಒಂದು 100 ವರ್ಷ ಬದುಕ್ತಾನಂದ್ರೆ ಇನ್ನ ಎಟ್ಟದವ್ರಿ ಅವನು? 90 ವರ್ಷ ಅದಾವ ಅವನು, ಇವನು 30 ಅದಾವ. ದೊಡ್ಡವ ಯಾರ್ರಿ?
ಮುತ್ಯ ದೊಡ್ಡವ, ಮೊಮ್ಮಗ ದೊಡ್ಡವ? ಈ ಜಗತ್ತಿನೊಳಗೆ ದೊಡ್ಡವ್ರು ಯಾರು, ಸಣ್ಣವ್ರು ಯಾರು? ನಿಮ್ಮ ಹೊಲದಾಗ ಗಿಡ ಹಚ್ಚಿರ್ತೀರಿ, ಆಗ ಸಣ್ಣ ಗಿಡ ಹಚ್ಚಿರಿ, ಚಿಕ್ಕು ಗಿಡ ತಂದು ಇನ್ನ ಇಷ್ಟ ಐತಿ, ಅದ್ರ ಮುಂದೊಂದು ಮಾವಿನ ಗಿಡ ಹಚ್ಚಿರಿ, ಅದು ಬಹಳ ದೊಡ್ಡದಾಗ್ಯದ. ಆದ್ರೆ ಈ ಚಿಕ್ಕು ಗಿಡ ಸಾಂದ್ ಅಂತಿರಲ್ಲ, ಇದು ಮುಂದೆ ದೊಡ್ಡದಾಗಿ ಚಲೋ ಹಣ್ಣು ಕೊಡ್ತದ, ಅದು ಹಣ್ಣು ಆಗುದು ಬಿಟ್ಟದ. ಇಲ್ಲಿ ದೊಡ್ಡವ್ರು ಯಾರು? ಇನ್ನು ಸಣ್ಣ ಗಿಡ ಇದ್ದದ್ದು ಅದು ದೊಡ್ಡದು, ದೊಡ್ಡದಿದ್ದದ್ದು ಅದು ದೊಡ್ಡದು. ಯಾವ್ದು ಇಲ್ಲಿ ಸಣ್ಣದು, ಯಾವ್ದು ದೊಡ್ಡದು? ಒಬ್ಬರು ದೊಡ್ಡ ಸಾಹುಕಾರ ಮದುವೆ ಎಬ್ಬಿಸಿದ್ರಂತ. ದೊಡ್ಡ ಸಾಹುಕಾರ, ದೊಡ್ಡ ಶ್ರೀಮಂತರು. ಮದುವೆ ಎಬ್ಬಿಸಿದಾಗ, ಮದುವೆ ರೆಡಿ ಮಾಡಿದಾಗ ಎಲ್ಲ ಬಂಗಾರ ಸಂತಿ, ಅದು ಇದು, ಅಡಿಗೆ ಸಂತಿ, ಕಲ್ಯಾಣ ಮಂಟಪ ಬುಕ್ಕ ಎಲ್ಲ ರೆಡಿಯಾಗಿ ಅರ್ಬಿ ಸಂತಿಗೆ ಹೈದ್ರಾಬಾದಕ್ಕೆ ಹೋಗಿದ್ರು. ಈಗೆಲ್ಲ ಭಾಳ ಟ್ರೆಂಡಿಂಗ್ದೊಳಗದವ್ರಿ ಲಗ್ನಗಳು. ಎಲ್ಲದಕ್ಕಿಂತಲೂ ಮುಖ್ಯ ಅಂತಂದ್ರೆ ವಿಡಿಯೋಗ್ರಾಫಿ. ಮತ್ತು ಇನ್ನೊಂದೇನೋ ಅಂತಾರಲ್ಲ ಅದಕ್ಕೆ ದೂರ ಹೋಗಾಕ, ಆ ಹುಡುಗ ಹುಡುಗಿ ಕಾರ್ ಗಾಡಿ ಆ ವಿಡಿಯೋದವರು ಹೋಗಿ ಏನೋ ಮಾಡ್ತಾರೆ ನೋಡ್ರಿ ಸಿನಿಮಾದವ್ರ ಗತೆ. ಹಾಂ ಹಾಂ ವೆನಿ ವೆಡ್ಡಿಂಗ್ ಅತ್ತೇನೋ ನಮ್ಗೆ ಅಣ್ಣಕ್ಕೂ ಬರಂಗಿಲ್ಲ, ಏನು ಬನಿವೆ ಒಡ್ಡದೋ ಏನೋ ವೆನಿ ವೆಡ್ಡಿಂಗ್ ಅಂದವ ನಮಗೂ ಪ್ರೀ ವೆಡ್ಡಿಂಗ. ಹಾಂ, ಅದೇನೋ ಪ್ರೀ ವೆಡ್ಡಿಂಗ್ ಅತ್ ನೋಡ್ರಿ. ಅದಕ್ಕೆ ಎಷ್ಟಂತಂದ್ರೆ 10-10 ಲಕ್ಷ ರೂಪಾಯಿ. ದೊಡ್ಡ ದೊಡ್ಡ ಶ್ರೀಮಂತರು ಅದರ ಸಲುವಾಗಿ 10-10 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರ. ಅಂತ 10 ಲಕ್ಷ ರೂಪಾಯಿದಾಗ ಗುಡಿಸಲದಾಗ ಇದ್ದ ಬಡ ಮಕ್ಕಳದು 10 ಲಗ್ನನ ಆಗತಾವ್ರಿ ಅವ್ವ, 10 ಲಗ್ನನ ಆಗತಾವ್. ಬರೇ ಅಂಥ ವ್ಯವಸ್ಥೆ. ಅರಿವಿ ತರಕನ ಹೈದ್ರಾಬಾದಕ್ಕೆ ಹೋಗಿದ್ರು. ಹೋಗಿ ಎಲ್ಲರೂ ಅರಿವಿ ಖರೀದಿ ಮಾಡುವಾಗ, ಹಾಂ ಅಕ್ಕಿ ಸೀರೆ ತಗೋ, ಯಾರ್ದು ಅಕ್ಕಿ ಕಾಳು ಯಾರ್ದಿರ್ತೈತಿಲ್ಲ ಆ ಮದಿಮಗಳ ಸೀರೆ ಎಟ್ರಿ ಲಾಕ್ ರೂಪಾಯಿ, 5 ಲಾಖ ರೂಪಾಯಿ ಎಟ್ರಿ ಒಂದೊಂದು ಸೀರೆಗೆ. ಅಷ್ಟು ಕಾಸ್ಟ್ಲಿ ಸೀರೆ ಅಕ್ಕಿಗೆ ಹೆಣ್ಮಗಳಿಗೆ. ಆನಂತರ ಮದಿಮಗ್ಗ ಅವರಿಗೆ, ಅವ್ರ ಹಿಂದಿನವ್ರಿಗೆ, ಅಕ್ಕಗೆ, ತಂಗಿಗೆ, ಮನ್ಯಾನವ್ರಿಗೆ, ಆನಂತರ ಓಣ್ಯಾನವ್ರಿಗೆ, ದೂರಿನ ಸಂಬಂಧಿಕರಿಗೆ. ಭಾಳ ಶಾಣ್ಯಾರಿ ಹೆಣ್ಮಕ್ಳು, ಇಟ್ಟು ಚಂದ ಸೀರೆ ತಗೋತಾರ. ಮದಿಮಗಳಿಗೆ ಎಷ್ಟು ಖರ್ಚನ್ಯಾಗ ಬಜೆಟ್ನ್ಯಾಗ ತಗೋಬೇಕು ಅನ್ನೋದು ಅಟ್ಟು ಗೊತ್ತಿರ್ತದ ನಮ್ಮವ್ಗಳಿಗೆ. ಅದಕ್ಕೆ ಇವ್ರು ನಮ್ಮ ಟೆಪ್ಪಿಗೆ ಮಂದಿ ಐತಿರಲ್ಲ, ಅವರು ಬಂದಿರ್ತಾರೆ ನಿಮ್ ಕೂಡ. ಅವ್ರು ಎಲ್ಲಿ ಕೂತಿರ್ತಾರಂದ್ರೆ ಅಂಗಡಿ ಹೊರಗೆ, ಅಂಗಡಿ ಹೊರಗೆ, ನೀವು ಅಂಗಡಿ ಒಳಗೆ, ಆ ಶೀರಿ ಬಜಾರ್ದಾಗ ಒಳಗೆ ನೀವು ಕೂತಿರ್ತೀರಿ. ಅಲ್ಲಿ ಕುಂತ ಇಟ್ಟು ಶಾಣ್ಯಾರದಾರು ಆ ಮದಿಮಗಳಿಗೆ ಎಂಥದ್ದು, ಆನಂತರ ಆ ಹುಡುಗಿ ಅವು ಏನದಾಳ, ಆ ಅವನ ಕಡೆ ಅವರಿಗೆ ಎಂಥ ಸೀರೆ ತಗೋಬೇಕು.
ಗಂಡನ ಕಡೆ ಅವರಿಗೆ ಸೀರೆ ಅಂತ ತಗೋಬೇಕು. ಭಾಳ ಶಾನ್ಯಾರ ನಮ್ಮವುಗಳು. ಅವ್ರಿಗೆ ತಗೋ ಒಂದು 500 ರೂಪಾಯಿದ್ದು, ಮತ್ತು ನಿಮ್ಮವ್ರಿಗೆ 5,000 ರೂಪಾಯಿದು ಬೇಕು ನೋಡ್ರಿ. ಭಾಳ ಶಾಣ್ಯಾರ ನಮ್ಮ ಹೆಣ್ಮಕ್ಳು. ಅವ್ರಿಗೆ ತಗೋ, ಇವ್ರಿಗೆ ತಗೋ, ಎಲ್ಲರಿಗೂ ಸೀರೆ ತಗೊಂಡು ಇನ್ನೇನು ಆಯ್ತೇನು ಅವ್ರಿಗೆ ಆತು ಎಟ್ಟಾತು 9 ಲಕ್ಷ ರೂಪಾಯಿ ಆತು. ಬರೀ ಸೀರಿದು, ಬರೀ ಸೀರಿದು 9 ಲಕ್ಷ 20 ಲಕ್ಷ ತೊಗೊಂಡು ಗಂಟು ಕಟ್ಕೊಂಡು ಇನ್ನೇನು ಹೋಗ್ಬೇಕು ಅನ್ಗುಡ್ದ ಆಕಿ ಮಣಿ ಮಾಲಕ್ತಿಗೆ ನೆನಪಾಯ್ತು. ಏ ನಿಂದ್ರಿ, ಇನ್ನೊಂದು ಸೀರೆ ತೊಗೋಬೇಕಾಗಿತ್ತಲ್ಲ, ಯಾರದು? ನಮ್ಮ ಮನ್ಯಾಗ ದಿವಸ ಬಾಂಡೆ ತಿಕ್ಕಾಕ ಒಂದು ಬರ್ತತ್ಲೆ, ಬಡವ್ರ ಹೆಣ್ಮಗಳು ಕಸ ಹೊಡ್ಯಾಕ ಬರ್ತತ್ಲೆ, ಮತ್ತಿಟ್ಟು ದೊಡ್ಡ ಲಗ್ನ ಅಂತಂದ್ರೆ ಅದಕ್ಕೂ ಒಂದು ಸೀರೆ ತಗೋಬೇಕಲ್ಲ ಪಾಪ ಅಂಥೇಳಿ ಪಟ್ನ ನಿತ್ತ, ಏಯಪ್ಪ ಇನ್ನೊಂದು ಸೀರೆ ಕೊಡ ಅಂದ್ಲು. ಎಂಥದ್ದು ಕೊಡ್ರಿ? ಸಾದಾ ಕೊಡು, ಸಾದಾ. ಯಾರಿಗ್ರಿ? ನಮ್ಮ ಮನ್ಯಾಗ ಒಂದು ಕಸ ಹೊಡ್ಯಾಕ ಬರ್ತದ ಮುದುಕಿ, ಬಾಂಡೆ ತಿಕ್ಕಾಕ ಬರ್ತದ, ಮತ್ತು ಇಟ್ಟು ದೊಡ್ಡ ಲಗ್ನ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಸೀರೆ ಉಡ್ಸುನು ಪಾಪ ಅಂತ ಹೇಳಿ ಅದಕ್ಕೊಂದು ಸೀರೆ ಕೊಡ್ರಿ. ಎಟ್ರದ್ದು ಕೊಡ್ಬೇಕು? ಒಂದು 200 ರೂಪಾಯ್ದು ಕೊಡು ಸಾಕು. ಯಾರಿಗೆ? ಆ ಕಸ ಹೊಡಕಿ ಒಂದು 200 ರೂಪಾಯಿ ಕೊಡು ಸಾಕು ಸೀರೆ ದೋನ್ಸೆದ್ದು. ಅವ್ರು ದೋನ್ಸೆದ್ದು ಕೊಟ್ಟರು, ತೊಗೊಂಡ್ರು, ಬಂದರು. ಆ ನಂತರ ಆ ಕಸ ಹೊಡೆಯು ಮುದುಕಿ ನಮ್ಮ ಮನೆ ಮಾಲಕನ ಮಗಂದ ಲಗ್ನ ಅಂತಂದ್ರೆ ನಾನು ಸೀರೆ ತರ್ಬೇಕಲ್ಲ ಅವ್ರಿಗಂತ ಹೇಳಿ ಆ ಮುದುಕ ಹೈದರಾಬಾದಕ್ಕೆ ಹೋತ್ರಿ. ನೋಡ್ರಿ, ಆ ಮುದುಕ ಹೈದರಾಬಾದಕ್ಕೆ ಹೋಗಿ ಯಾರ ಅಂಗಡಿಯಾಗ ಸೀರೆ ತಂದಿದ್ರಲ್ಲ ಅವ್ರ ಅಂಗಡಿಗೆನ ಹೋಗಿ ನಮಗೊಂದು ಸೀರೆ ಕೊಡ್ರಿ ಅಪ್ಪ, ಈ ಮುದುಕಿ ನೋಡಿದ್ರೆ ಒಂಥರ ಐತಿ, ಯಾವರಿಂದ ಬಂದಿ ಮುದುಕಿ ಅಂದ್ರೆ ಅವ್ರ ಅಂಗಡಿ ಅವರು, ನಾ ಇಂಥ ಊರಿಂದ ಬಂದನ್ರಿ, ಅದಕ್ಕೆ ನಮ್ಮಲ್ಲೇ ದೊಡ್ಡ ಸಾಹುಕಾರ ಲಗ್ನದಲ್ರಿ, ಅವ್ರು ಇಲ್ಲೇ ಅರಿವಿ ಸಂತಿ ಮಾಡ್ಕೊಂಡು ಹೋಗ್ಯಾರಲ್ರಿ, ಅವ್ರ ಮನ್ಯಾಗನ ನಾ ಬಾಂಡೆ ತೊಳಿತನು ಕಸ ಹೊಡಿತನು, ಅವ್ರಿಗೊಂದು ಸೀರೆ ನಾನು ಮಾಲಕ್ತಿಗೆ ಸೀರೆ ಮಾಡ್ಬೇಕಲ್ರಿ, ಒಂದು ಸೀರೆ ಕೊಡ್ರಿ. ಅವ್ರಂದ್ರು ಎಟ್ರದ್ದು ಬೇಕು ನಿನಗೆ ಸೀರೆ? ಆ ಮುದುಕಿ ಏನು ಅನ್ಬೇಕ್ರಿ, ದೊಡ್ಡ ಸಾಹುಕಾರ ಅದಾರ್ರಿ, ಒಂದು 10,000 ರೂಪಾಯಿದ್ದು ಸೀರೆ ಕೊಡ್ರಿ ಅಂದ್ಲಕ್ಕಿ. ಬಾಂಡೆ ತಿಕ್ಕು ಮುದುಕ್ರಿ ಪಾಪ, ಅವ್ರ ಮನ್ಯಾಗ ಕಸ ಹೊಡೆಯು ಹೆಣ್ಮಗಳು ಸಾವುಕಾರ್ತಿಗೆ ಸೀರೆ ಕೇಳ್ತಾಳ ಮದ್ವಿಗೆ ಆಯರಿ ಮಾಡಾಕ. ಎಂತದಂತಂದ್ರ ಅವ್ರು ಭಾಳ ದೊಡ್ಡ ಸಾಹುಕಾರ ಅದಾರ್ರಿ, ಮತ್ತೆ ಎಂಥ ಸೀರೆ ಉಡಿಸ್ಬೇಕು ಅವ್ರಿಗೆ? ಸಾದಾ ಉಡ್ಸಿದ್ರೆ ಹೆಂಗೆ ನಡಿತೈತ್ರಿ? ಒಂದು 10,000 ರೂಪಾಯಿ ಸೀರೆ ಕೊಡ್ರಿ ಅಂತ ತಿಳ್ಕೊಂಡು 10,000 ರೂಪಾಯಿ ಸೀರೆ ಆಕಿ ತಗೋತಾಳ. ಅದ ಸಾಹುಕಾರ್ತಿ ಕಸ ಹೊಡೆಯುವ ಹೆಣ್ಮಗಳಿಗೆ 200 ರೂಪಾಯಿ ಸೀರೆ ತಗೋತಾಳ. ಅಂದ್ರೆ ಇಲ್ಲಿ ಸಣ್ಣವ್ರು ಯಾರು, ದೊಡ್ಡವ್ರು ಯಾರು? ಯಾರಿಗೆ ಸಣ್ಣವ್ರು ಅನ್ಬೇಕು ನಾವಿಲ್ಲಿ, ಯಾರಿಗೆ ದೊಡ್ಡವ್ರು ಅನ್ಬೇಕು? ಜಗತ್ತಿನೊಳಗೆ ದೊಡ್ಡದು ಯಾವುದು, ಸಣ್ಣದು ಯಾವುದು, ಬಹಳಷ್ಟು ವಿಚಾರ ಮಾಡ್ಬೇಕು ನಾವು. ಪಕ್ಕಾ ತಿಳ್ಕೋರಿ, ಸಣ್ಣದು ಎಂದೂ ಸಣ್ಣದಾಗಿ ಉಳಿಯಂಗಿಲ್ಲ, ಸಣ್ಣವರೆಂದೂ ಸಣ್ಣವರಾಗಿ ಉಳಿಯಂಗಿಲ್ಲ, ದೊಡ್ಡವರೆಂದೂ ದೊಡ್ಡವರಾಗಿ ಉಳಂಗಿಲ್ಲ.